ದನ
ದನಗಳೇ ಹಳ್ಳಿ ಹಳ್ಳಿ ಕಾರ್, ಕಾರ್ ನಾವು ನಮ್ಗೆ ಅದೇ ಇಷ್ಟ ಸರ್.
ಹಳ್ಳಿ
ಎಲ್ಲಾ ಜಾತಿ.
ಅಣ್ಣ ನಮಸ್ಕಾರ.
ಅಣ್ಣ, ಜಾತ್ರೆಗೆ ಬಂದಿದ್ದೀರಣ್ಣ, ಜಾತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ ಜಾತ್ರೆ ನೋಡಿ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿರೋದು.
ಯಾವಾಗಲೂ ಮನೆ ಇದ್ದೇ ಇರ್ತಾವ ಒಂದು ಜೊತೆ. ಬನ್ನೂರು ಅಣ್ಣ ತಗೋತೀವಿ ಅಂದರೆ ಏನು ಬೆಲೆ ಆಗುತ್ತೆ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗ್ 3,000 ಮೇಲೆ.
KG ಎಷ್ಟು ಲೆಕ್ಕದಲ್ಲಿ ಬರುತ್ತೆ? KG ಲೆಕ್ಕ ಕೊಡಲ್ಲ? ಕೊಡಲ್ಲ. ಸರಿ ಅಣ್ಣ, ಕಟಿಂಗ್ ಎಲ್ಲ ನೀವೇ ಮಾಡ್ಸಿರೋದಾ?
ಇಲ್ಲ, ಅವರೇ ಮಾಡಿರೋದು.
ಅವರೇ ಮಾಡಿರೋದು. ಹಾಂ, ನಿಮ್ಮ ಹೆಸರಣ್ಣ?
ವೆಂಕಟೇಶಪ್ಪ.
ಏನಣ್ಣ ಇದು ಬಿತ್ತನೆ ಓರಿನ ಅಣ್ಣ?
ಬಿತ್ತನೆಲ್ಲ ಕಾಯಿವರಿ, ನಾವು ಖುಷಿಗೆ ಸಾಕಿ ಮಾರಕ್ಕೆ ಬಂದಿದ್ದೀವಿ.
ಅಣ್ಣ ಇದು ಕ್ರಾಸ್, ಇದು ಬೀಜ ಕ್ರಾಸ್ ಆಗದಾ?
ಎಲ್ಲ ಬೀಜ ಹೊಡೆದಿಲ್ಲ, ಎತ್ತು ಎತ್ತು
ಬೀಜ ಹೊಡೆದು ಎತ್ತ ಇದು ಓರಿಗ? ಎತ್ತ ಓಸಿ ಒಂಟಿನ ಇದು?
ಒಂಟಿ ಒಂಟಿ
ಏನಲ್ಲ ಐತಣ್ಣ?
ಎರಡು
ಎರಡಲ್ಲದೆ. ತಿಂಡಿ ತಿನ್ನಿಸ್ತಾ ಇದ್ದೀರಣ್ಣ?
ತಿಂತಾ ಇದ್ದೀವಿ
ಜಾತ್ರೆಗೆ ಯಾವತ್ತು ಬಂದ್ರಣ್ಣ ನೀವು?
ನಾವು ಇವಾಗ ಬೆಳಿಗ್ಗೆ.
ಏನು ಬೆಲೆ ಹೇಳ್ತೀರಣ್ಣ?
1.65.
1.65. ನೀವು ಯಾವ ಭಾಗದಿಂದ ತಂದಿದ್ದಣ್ಣ ಇದನ್ನು?
ತಗೊಂಡು ಬಂದಿದ್ದೆ ಇಲ್ಲೇ ಬರ್ತಾಗ 3 ವರ್ಷ ಆಯ್ತು ತಗೊಂಡು.
ಎಲ್ಲಿ ತಂದಿದ್ದು? ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಬರತ್ತೆ ಅದಾವು.
ಯಾವ ಊರಣ್ಣ?
ಇದು ಇದು ಮೋತುಗಳ್ಳಿ.
ಹೊತ್ತಳ್ಳಿ. ಅಣ್ಣ, ನೀವು ಸಪ್ಪಲಮ್ಮನ ಜಾತ್ರೆ ಯಾವಾಗಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ, ನಾವು ಕಟ್ಟಿರೋದು ಇದೇ ವರ್ಷ ಫಸ್ಟು.
ಓಕೆ ಅಣ್ಣ, ಇದೊಂದೇನಾ ಅಣ್ಣ?
ಹಾಂ, ಒಂದು ಇನ್ನೇ ಜೊತೆ.
ಓಕೆ ಓಕೆ ಅಣ್ಣ, ಇದು ಏನು ಏಜ್ ಅಣ್ಣ?
ಅಣ್ಣ, ಹಳ್ಳಿ ಕಾರು.
ಓಕೆ ಅಣ್ಣ, ಎಷ್ಟಲ್ಲ ಅದೇ?
ಅಣ್ಣ, ಇನ್ನೂ ಅಲ್ಲಾಕಿಲ್ಲ ಕರ.
ಕರೋನ ಅಣ್ಣ?
ವರ್ಷದ ಒಂದು 2 ತಿಂಗಳು ಕರ.
ಓಕೆ ಅಣ್ಣ, ಇದು ಕೂಟ ಆಗೈತಾ ಅಣ್ಣ ಇಲ್ವಾ?
ಇಲ್ಲ ಅಣ್ಣ, ಒಂದು
ಹುಡುಕ್ತಾ ಇದ್ದೀರಾ? ಬಂದರೆ ಕೊಡ್ತೀರಾ ಇಲ್ಲ ಅಣ್ಣ, ನೀವೇ ಕೂಟ ಹುಡುಕ್ತಾ ಇದ್ದೀರಾ?
ಬಂದರೆ ಕೊಟ್ಟರು ಸರಿ, ಕೂಟ ನಮಗೆ ಕೊಟ್ಟರು ಸರಿ ಅಣ್ಣ.
ಓಕೆ ಅಣ್ಣ, ಏನು ಬೆಲೆ ಹೇಳ್ತೀರಣ್ಣ ಕೊಡೋದಾದರೆ?
ಅಣ್ಣ, 45,000 ಹೇಳ್ತಾ ಇದ್ದೀವಿ.
ನೀವು ಎಲ್ಲಿ ತಂದಿದ್ದಣ್ಣ?
ನಾವು ಇಲ್ಲೇ ಲೋಕಲ್ಲು, ಘಾಟಿ ಹತ್ರ.
ಲೋಕ ಘಾಟಿ ಹತ್ರ ತಂದಿದ್ದು. ಓಕೆ ಅಣ್ಣ.
ಮಾತಾಡ್ತಾನೆ.
ಇಟ್ಕೊಬೇಕಾ?
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶ್ರೀನಿವಾಸ ಮೂರ್ತಿ,
ಜೋರ ಮಾತಾಡಬೇಕು ಅಣ್ಣ. ಯಾವ ಊರಣ್ಣ?
ಪೂಜಾರಾಮನಹಳ್ಳಿ, ಹೊಸಕೋಟೆ ತಾಲೂಕು.
ಯಾವ ತಾಲೂಕು ಅಣ್ಣ? ಹೊಸಕೋಟೆ ತಾಲೂಕು. ಸಪ್ಪಲಮ್ಮನ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಮ್ಮ ತಾತನ ಕಾಲದಿಂದ ಬರ್ತಾ ಇದ್ದೀವಿ.
ಅಂದ್ರೆ ಅಣ್ಣ ಚಪ್ಪರ ಎಲ್ಲ ಹಾಕಿ ಜೋರಾಗಿ ಮಾಡಿದ್ದೀರ ಅಣ್ಣ.
ಹಾಂ,
ಎಷ್ಟು ಜೊತೆ ಎತ್ಗಳು ಕಟ್ಟಿದ್ದೀರಣ್ಣ ಈ ಸತಿ?
ನಾವು ಮೂರು ಜೊತೆ.
ಮೂರು ಜೊತೆ ಅಣ್ಣ. ಮೂರು ಜೊತೆ ಎತ್ಗಳ ಬಗ್ಗೆ ಸ್ವಲ್ಪ ತಿಳ್ಸ್ಕೊಡ್ಬೋದಾ ಅಣ್ಣ?
ಹಾಂ,
ಬನ್ನಿ ಅಣ್ಣ, ತಿಳ್ಸ್ಕೊಡಿ ಒಂದನೇದಾಗಿ. ಹತ್ರಕ್ಕೆ ಹೋಗಿ ಅಣ್ಣ. ಅಣ್ಣ ಇವೇನು ಏಜ್ ಅಣ್ಣ?
4.25 ಲಕ್ಷ.
4.5 ಲಕ್ಷ. ಎಷ್ಟಲ್ಲ ಅಣ್ಣ?
ಆರಲ್ಲ.
ಆರಲ್ಲು. ನೀವು ಎಲ್ಲಿ ತಂದಿದ್ದಣ್ಣ ಇವು?
ನಾವು ಘಾಟಿ.
ಇವೆರಡು ಕೂಟ ಅಣ್ಣ. ಈ ಸತಿ ಗಾಡೀಲಿ ತಂದ್ರಾ?
ಅಲ್ಲಿ
ಓಕೆ ಅಣ್ಣ, ಅವ್ರು ಎಲ್ಲಿಂದ ತಂದಿದ್ದು ಏನು ಗೊತ್ತಾ ಅಣ್ಣ?
ಅವರು ಮೂಗೂರು,
ಓಕೆ ಅಣ್ಣ, ಬಂದಿರೋಣ ಅದ್ರ ಬಗ್ಗೆ.
ಮಂಡ್ಯ ಮೂಗೂರು.
ಮಂಡ್ಯ ಮೂಗೂರು ಜೊತೆ ತಂದಿದ್ದು. ಆರಲ್ಲು.
ಆರಲ್ಲು
ಕೂಟ ಚೆನ್ನಾಗಿ ಬರ್ತಾವ ಅಣ್ಣ? ಬರ್ತಾವ ಇವು ಅಣ್ಣ?
ಬರ್ತಾವೆ. ಚುಂಚನಕಟ್ಟೆ.
ಚುಂಚನಕಟ್ಟೆ ಜಾತ್ರೆಯಲ್ಲಿ ಎಲ್ಲ ರೀಸೆಂಟಾಗಿ ತಂದಿರೋದಣ್ಣ?
ಹಾಂ, ಎಲ್ಲ ಹಳೆ ಎತ್ತೆಲ್ಲ ಮಾರಿಬಿಟ್ಟು ಹೊಸ ಎತ್ತು ತಗೊಂಬಂದಿರೋದು.
ಓಕೆ, ಹೊಸ ತಂದ್ರಣ್ಣ. ಇದೆಷ್ಟಲ್ಲ ಅಣ್ಣ?
ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಿಲ್ಲ. ಏನು ಬೆಲೆ ಹೇಳ್ತೀರಣ್ಣ ಇದಕ್ಕೆ?
2.20.
2.20. ಎಲ್ಲ ಚೆನ್ನಾಗದ ಅಣ್ಣ.
ಎಲ್ಲ ಚೆನ್ನಾಗವೆ.
ನಿಮ್ಗೆ ಅಲ್ಲಿ ಎಷ್ಟಾಗಿತ್ತಣ್ಣ?
ನಮ್ಗೆ ಅಲ್ಲಿ 1.70, 80.
ಕ್ರಾಸ್ ಇದು ಕಸಿ ಆಗದಣ್ಣ ಬೀಜ ಸೊ ಮಾಡೋರೆ.
ಹಾಂ, ಖರ್ಚು ಮಾಡೋರು.
ಓಕೆ ಅಣ್ಣ, ಇವಕ್ಕೆಲ್ಲ ಏನು ತಿಂಡಿ ಕೊಡೋಕ್ಕೆ ಕೊಡ್ತಾ ಇದ್ರಂತಣ್ಣ ಅವರು?
ಅವರು ಬೂಸ ಹಿಂಡಿ.
ಅಂದರೆ ನೀವು ತಂದು ಒಂದು ವಾರ ಆಯಿತಾ?
ನಾವು ತಗೊಂಬಂದು ವಾರ.
ಓಕೆ ಅಣ್ಣ, ಅದು ಅಣ್ಣ?
ಇವು ಅಣ್ಣ
ಇವು ಘಾಟಲ್ಲಿ ತಗೊಂಡವೆ.
ಗಾಡೀಲಿ ತಂದವಾ?
ಹಾಂ,
ಇವೇನಿದೆ ಅಣ್ಣ?
ಇವು ಎರಡು ಹತ್ತು.
ಅರೆ ಗಾಡೀಲಿ ಎಷ್ಟು ಜೊತೆ ತೆಗೆದ್ರಾ?
ನಾವು ಎರಡು
ಎರಡು ಜೊತೆ ತೆಗೆದ್ರಾ? ನಿಮ್ಮವು ಇದು ಗಾಡೀಲಿ ಮಾರೋದ್ರಾ?
ನಾವು ಮನೆ ತವೆ ಮಾರ್ಬಿಟ್ಟು ಘಾಟಲ್ಲಿ
ಗಾಡಿ ತಂದರು. ಓಕೆ ಅಣ್ಣ, ಇವೇನಿದೆ ಅಣ್ಣ?
ಇವು ಎರಡು ಹತ್ತು.
ಎರಡು ಹೊತ್ತು. ಎಷ್ಟಲ್ಲ ಅಣ್ಣ?
ಇನ್ನೂ ಅಲ್ಲಿಲ್ಲ.
ಇನ್ನೂ ಅಲ್ಲಿ ಇವನು? ಓಕೆ ಅಣ್ಣ, ಕೊಂಬೆಲ್ಲ ಅವರೇ ಮಾಡ್ಸಿರೋದಣ್ಣ?
ಹಾಂ, ಅವರೇ ಮಾಡ್ಸೋದು.
ಓಕೆ ಅಣ್ಣ, thank you ಅಣ್ಣ. ನೋಡ್ಬೋದು, ಪ್ರತಿಯೊಬ್ಬರು ತಾವು ನಿಂತ್ಕೊಂಡು ಮಾತಾಡೋಕ್ಕಲ್ಲ, ಎಲ್ಲ ಓರಿಗಳು ಎತ್ಕೊಂಡು ತೋರಿಸ್ಕೊಂಡು ಹೋಗ್ತೀನಿ ಅಷ್ಟೇ. ಇಲ್ಲಿ ವ್ಯಾಪಾರ ಮಾಡ್ತಾರೆ, ಬನ್ನಿ ವ್ಯಾಪಾರ ತೋರಿಸ್ತೀನಿ.
ఈత పోయిండమ్మా, ఆ ఘాటీలో పోరమా, ఈత పోడమా.
ವ್ಯಾಪಾರ ಆಯ್ತಣ್ಣ?
ಆಯಿತು.
ಎಷ್ಟಕ್ಕಾಯ್ತಣ್ಣ?
1,21,000.
ಏನೆಲ್ಲ ಅಣ್ಣ ಅವು?
ಎರಡಲ್ಲಿ ನಾಲ್ಕಲ್ಲ, ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲ ಅಣ್ಣ. ಓಕೆ ಅಣ್ಣ, ನೀವು ಎಲ್ಲಿಂದ ತಂದಿದ್ದಣ್ಣ?
ನಮ್ಮ ಚಿಕ್ಕ ದೊಡ್ಡ ಕಳ್ಳೆ ಶಿಡ್ಲಘಟ್ಟ ಹತ್ರ.
ದೊಡ್ಡ ನಾಲ್ಕು ಎರಡು ಅಣ್ಣ ಕೂಟನ ಅಣ್ಣ ಅವು?
ಹ್ಞೂ.
ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಪ್ರಕಾಶ್ ಅಂತೇಳಿ, ಜಂಬಾಪುರ, ಕೋಲಾರ ತಾಲೂಕು.
ಜೋರ ಮಾತಾಡ ಅಣ್ಣ. ಯಾವ ಊರಣ್ಣ? ಯಾವ ತಾಲೂಕು? ಕೋಲಾರ ತಾಲೂಕು ಅಣ್ಣ. ಸಪ್ಲಮ್ಮನ ಜಾತ್ರೆಗೆ ಅಣ್ಣ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಒಂದು 10 ವರ್ಷದಿಂದ ಬರ್ತಾಯಿದ್ದೀವಿ.
ವರ್ಷದಿಂದ ಬರ್ತಾ ಇದ್ದೀರಾ. ಈ ಸತಿ ಜಾತ್ರೆಗೆ ಎಷ್ಟು ಜೊತೆ ಎತ್ಕೊಂಡು ಕಟ್ಟಿದ್ದೀರಣ್ಣ?
ನಾವು ಇಲ್ಲಿ ನಮ್ಮ ಜೊತೆಯಲ್ಲಿ ಒಂದು 6 ಜೊತೆ ಕಟ್ಟಿದ್ದೀವಿ.
ನಿಮ್ಮ ಚಪ್ರದ 6 ಜೊತೆ ಕಟ್ಟಿದ್ದೀರಾ ಅಣ್ಣ? ಎಷ್ಟು ಎಲ್ಲ ಏನು ಏಜಲ್ಲ ಅಣ್ಣ?
ನಾನು 2 ಲಕ್ಷ ನಮ್ಮದು.
ಹಾಂ ಅಣ್ಣ, ಎಷ್ಟಲ್ಲವೇ?
ಆರಲ್ಲ.
ಆರಲ್ಲವೇ ಆರಲ್ಲವೇ ಇವೆರಡು ಪುಟ
ಎಲ್ಲ ಆರಲ್ಲವಾ? ಯಾವ ಅಣ್ಣ ಇವೆರಡು ಕೂಟನಾ? ಓಕೆ ಅಣ್ಣ, ಇವೆಲ್ಲಿ ತಂದಿದ್ದಣ್ಣ ನೀವು?
ನಾವು ಮಡಗ್ತಾರೆ ಜಾತ್ರೆ.
ಯಾರೋ ಒಬ್ಬರು ಮಾತಾಡಬೇಕು.
ನೋಡೋಣ ತಡೋ, ನೀನು ಮಾತಾಡೋದು ಕೇಳಿಸ್ತದ ಹೋಗ್ಲಾ?
ನಿಮ್ಮ ಮಗವ್ರಾ?
ಅಲ್ಲ ಅಲ್ಲ, ನಮ್ಮ ಫ್ರೆಂಡ್ಸ್.
ಹಾಂ ಓಕೆ ಅಣ್ಣ, ನಿಮ್ಮ ಯಾವ ಅಣ್ಣ ಇವಾ?
ನಮ್ಮ ಇವೆ.
ಓಕೆ ಅಣ್ಣ, ಏನಲ್ಲ ಅಣ್ಣ ಇವು?
ಆರಲ್ಲ.
ಆರಲ್ಲಿ ಇವೆರಡು ಕೂಟ ಅಣ್ಣ.
ಹ್ಞೂ, ಮಡುಕ್ತೋರೆ.
ನೀವು ಎಲ್ಲಿ ತಂದಿದ್ದಣ್ಣ? ಮುಳುಗ್ತಾರೆ ಈ ಜಾತ್ರೆಯಲ್ಲಿ. ಈ ಒಂದು ಯಾವ ವರ್ಷ?
ವರ್ಷ ಆಯ್ತು, ಹೋದ ವರ್ಷ.
ಹೋದ ವರ್ಷ ತಂದಿದ್ದು. ಓಕೆ ಅಣ್ಣ, ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಇವಕ್ಕೆಲ್ಲ?
ನಾವು ಅದೇ ಬೂಸ, ಆಮೇಲೆ ರವೆ ಗಂಜಿ.
ಹಾಂ ಓಕೆ ಅಣ್ಣ. ಇದು ಅಣ್ಣ ಏನು ಖರ್ಚು ಬೀಳ್ತೈತಿ ದಿನ ನಿಮ್ಗೆ ಸಾಕೋಕ್ಕೆ? ಒಂದು ಜೊತೆ ಸಾಕ್ತೀವಿ ಅಂದರೆ
ನಾವು ಖರ್ಚು, ನಾವು ರೈತರು ಕೆಲಸ ಮಾಡೋಕ್ಕೆ ಬೇಕು, ಖರ್ಚು ಕತೆ ನಾವು ಸಂಬಂಧ ಇಲ್ಲ.
ಬೇಕು, ಸಂಬಂಧ ಇಲ್ಲ.
ಆದರೆ ನಮ್ಗೆ ಬೇಕು, ದನ ಬೇಕು, ಅದಕ್ಕೋಸ್ಕರ ಕಾಯಿಸಿ ಮೇಯಿಸ್ತಾಯಿದ್ರೆ ಅದರಲ್ಲಿ ಲಾಭ ಬರ್ತದಂತೇಳಿ ನಾವೇನು ಮಾಡ್ತಾಯಿಲ್ಲ.
ಓಕೆ ಅಣ್ಣ, ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ ಜಾತ್ರೆಗೆ?
ಇಲ್ಲ, ನಾವು ಒಬ್ಬನೇ ಬಂದಿದ್ದೀನಿ.
ಹೌದಾ, ಬಂದಿದ್ದೀರಾ?
ಹ್ಞೂ.
ಕೇಳಿ ಯಾವ ಇನ್ಯಾವ್ಯಾವ ಅಣ್ಣ?
ಅವು ನಮ್ಮ ಚಿಕ್ಕಪ್ಪ ಹುಡುಗರು.
ಅವೇನಲ್ಲವೇ ಕಡೆ ನಾವು ಏನು ಬೆಲೆ ಹೇಳ್ತಾ ಇದ್ದೀರಾ ನಾವು?
ಅವು ಕಡೆ ಹಸು ಹಸು. ಅವು 1.20 ಹೇಳ್ತಾ ಇದ್ದಾರೆ.
ಒಂದು 20. ಯಾವು ಯಾರವು ಅವೆಲ್ಲ?
ಅವು ನಮ್ಮ ಕಡೆಯವರು.
ಇಟ್ಕೊಳ್ರಿ ಅಣ್ಣ ಹಂಗೆ. ಅಣ್ಣ ನಮಸ್ಕಾರ ಅಣ್ಣ. ಇವು ಅಣ್ಣ ಯಾರು ಅಣ್ಣ ನಿಮ್ಮ ಅಣ್ಣ?
ನಮ್ಮ ಹಿರಣ್ಣ ಜಂಬಾಪುರ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಈರಣ್ಣ. ಅಣ್ಣ ಯಾವ ಊರಣ್ಣ? ಜಂಬಾಪುರ. ಅಣ್ಣ ಇವು ಏನು ಏಜ್ ಅಣ್ಣ ಇವಕ್ಕೆ?
ಇವ ಕಡೆಯಲ್ಲ ಕಡೆಯಲ್ಲ.
ಕಡೆ ಅಲ್ಲೋ ಅಣ್ಣ. ಏನು ವ್ಯಾಪಾರ ಹೇಳ್ತೀರಣ್ಣ?
ಇವ 1.5 ಹೇಳ್ತಾ ಇದ್ವಿ.
ಒಂದೂವರೆ. ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಹ್ಞೂ,
ವ್ಯಾಪಾರ ಉತ್ಕೊಂಡ್ರೆ ಬಿಡ್ತೀರಾ? ನೀವು ಎಲ್ಲಿ ತಂದಿದ್ದಣ್ಣ?
ನಾವು ಹಳ್ಳಿನಲ್ಲಿ ತಗೊಂಬಂದು
ನೀವು ಹಳ್ಳಿ ಮೇಲೆ ತಂದಿರೋದು. ಈ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಣ್ಣ ಈ ಜಾತ್ರೆಗೆ?
ನಾವು ಒಂದು 10
15 ವರ್ಷದಿಂದ ಬರ್ತಾನೆ.
ಒಳ್ಳೆ ವ್ಯಾಪಾರ ಆಯ್ತದ ಅಣ್ಣ ನಿಮಗೆ? ಅಣ್ಣ thank you ಅಣ್ಣ. ನಿಮ್ಮ ಅಣ್ಣ?
ನಮಗೂ ಅವು.
ಇವ ಅಣ್ಣ ಏನಿದೆ ಅಣ್ಣ ಇವು?
ಹಾಂ, ಅವು 1.30 ಹೇಳ್ತಾ ಇದ್ದಾರೆ.
1.30. ಕೂಟ ಬರ್ತದಣ್ಣ ಚೆನ್ನಾಗಿ.
ಹಾಂ ಹಾಂ,
ಕೊಂಬೆಲ್ಲ ಅಣ್ಣ?
ತುಂಬ ಚೆನ್ನಾಗೈತೆ.
ಹ್ಞೂ ಓಕೆ. ಅವು ಅಣ್ಣ ಲಾಸ್ಟ್ ಅದಿರವು.
ಹೌದೌದು, ಯಜಮಾನ್ರು ಕೇಳು.
ಯಜಮಾನ್ರೆ ನಮಸ್ಕಾರ. ಎಲ್ಲ ಒಂದೇ ಚಪ್ರದಲ್ಲಿ ಹಾಕ್ಬಿಟ್ಟಿದ್ದೀರಾ ಅಣ್ಣ. ಅವು ಯಾವ ಅಣ್ಣ ನಿಮ್ಮ ಆ ಕಡೆ ಲಾಸ್ಟ್ ಅವ?
ಎಲ್ಲ 3 7 ನಮಗೆ
ಮೂರು ನಿಮ್ಮವು. ಎಲ್ಲ ಏನು ಐತೆ ಅಣ್ಣ?
ಅವು ಕರುಗಿಲ್ಲ, ಹಾಕ್ಲ ಇಲ್ಲ, ಹಾಲಲ್ಲ.
ಕರುಗಳು ಇನ್ನು ಹಾಲಲ್ಲ? ಇನ್ನು ಹಾಲಲ್ಲು. ಏನು ಎಷ್ಟು ಏನು ವ್ಯಾಪಾರ ಹೇಳ್ತೀರಣ್ಣ?
ಅವು ಆ ಕಡೆ 65.
ಆ ಕಡೆ 65 ಅಣ್ಣ. ನೀವು ಎಲ್ಲಿ ತಂದಿದ್ದೀರಣ್ಣ ಅವೆಲ್ಲ? ಹಳ್ಳಿ ಮೇಲೆ ತೆಗ್ದಿರೋದು. ಕೂಟ ನೀವು ಮಾಡಿರೋದಣ್ಣ? ಚೆನ್ನಾಗಿ ಬರ್ತಿದ್ದೀರಣ್ಣ ಕೂಟ. ಇದೇನು ಜಾಲ ಐತಲ್ಲ ಜಾಸ್ತಿ ಅಣ್ಣ ಅದು?
ಈಗ ಅದು ಒಳ್ಳೆ ಗೋರಿ, ಅದು
ಹಾಂ, ಓರಿ ಬೀಜದೋರಿನ ಅದು? ಈಗ ಇನ್ನೂ ಬೀಜ ಕಸಿ ಹೋಗಿಲ್ಲ. ಚೆನ್ನಾಗಿ. ಏನು ಹೇಳ್ತೀರಣ್ಣ ಅದಕ್ಕೆ?
95.
95 ಹೇಳ್ತೀರಣ್ಣ. ಒಳ್ಳೆ ವ್ಯಾಪಾರ ಆಯ್ತಣ್ಣ ಜೊತೆಗಿಲ್ಲಿ
ಏನು ನಾವು ಇವಾಗಿಲ್ಲ
ಇವಾಗ ಬಂದಿರೋದು. ಇನ್ನು ಕೇಳಿದ್ರೆ ಅಣ್ಣ ಬಂದಿದ್ರ ಮಾತಾಡಿದ್ರ?
ಕೇಳ್ತಾರೆ ಹೋಗ್ತಾರೆ.
ಕೇಳ ಸರಿ
ಅವನೇ ಮಾತಾಡ್ತಾನೆ ಹೋಗಪ್ಪ.
ಅಣ್ಣ. ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ಅವಿನಾಶ್ ಅಂದು
ಅವಿನಾಶ್ ಅಣ್ಣ. ಇದು ಸಪ್ಲಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಮ್ಮ ತಾತ ಅವ್ರ ಕಾಲದಿಂದ
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಗುರುವೇ.
ನಿಮ್ಮ ಹೆಸರು ಯಜಮಾನ್ರೆ? ಯಾವ ಊರು? ಸಪ್ಲಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಈ 2-3 ವರ್ಷದಿಂದ
ಸುಮಾರು ವರ್ಷಗಳಿಂದ ಬರ್ತಾ ಇದ್ವಿ.
ಬರ್ತಾ ಇದ್ದೀರಾ.
ಸುಮಾರು ವರ್ಷಗಳಿಂದ ಬರ್ತೇವೆ.
ಆವಾಗ ದನ ಸೇರ್ತಾ ಇದ್ಕು ಇವಾಗ ಸೇರ್ತಾ ಇದ್ದಕ್ಕೆ ವ್ಯತ್ಯಾಸ?
ಈಗ ನಾಗರಿಕ ಕಾಲ ಸ್ವಾಮಿ, ಈಗ ಅವಾಗ ನಾಗರಿಕ ಇರಲಿಲ್ಲ, ಈಗ ನಾಗರಿಕ ಕಾಲ.
ಹಾಂ ಹಾಂ, ಅಂದರೆ ಬೆಲೆ
ಬೆಲೆ 365.
ಅಂದರೆ ಜಾಸ್ತಿ ಆಗೋಯ್ತೆ ಹಳ್ಳಿಕಾರ್ ಬೆಲೆ.
ಬೆಲೆ ಜಾಸ್ತಿ.
ಅಂದರೆ ಜನ ಇವಾಗ ಜಾಸ್ತಿ ಸೇರ್ತಾವ ಕಮ್ಮಿ ಸೇರ್ತಾವ?
ಇವತ್ತು ಕಡಿಮೆ ಅಲ್ಲ,
ಇವಾಗ ಕಡಿಮೆನೇ ಅಲ್ಲಪ್ಪ,
ಕಡಿಮೆ.
ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಕಡಿಮೆ ಅಲ್ಲ ಜನ ಇಲ್ಲ.
ಅಂದರೆ ಅವಾಗಿನ ಚಪ್ರ ಹಾಕಿ ಮಾಡ್ತಾಯಿದ್ದೀರಾ ಈಗ? ಅಂದರೆ ಒಟ್ಟ ಬರ್ತಾಯಿದ್ದೀರಾ ವರ್ಷಾಂಕಾಲದಿಂದನೂ. ಸರಿ
ಅದು ಒಳಗೆ ಕೋಲ್ಡ್
ಅಣ್ಣ. ಇವು ಏನಲ್ಲ ಅಣ್ಣ?
ನಾಲ್ಕು ನಾಲ್ಕಲ್ಲ ಅವು.
ನಾಲ್ಕಲ್ಲ ಅಣ್ಣ. ತೋರಿಸ್ಬೋದಣ್ಣ?
ತೋರ್ಸು.
ಅಣ್ಣ ನೀವು ಯಾವ ಭಾಗದಿಂದ ತಂದಿದ್ದಣ್ಣ ಇವು?
ನಾವು ಮಾಗಡಿ ಪಕ್ಕ.
ಮಾಗಡಿಲಿ. ಅದು ಹೋದ ವರ್ಷ ಮಾಗಡಿಲಿ.
ಹೌದು,
ಅವಾಗ ಎಷ್ಟಲ್ಲಿದ್ದಣ್ಣ?
ಅವಾಗ ಎರಡಲ್ಲಿ ಬರೋ ಸ್ಟೇಜ್.
ಎರಡ ಬರೋ ಸ್ಟೇಜ್ ಇದ್ದಣ್ಣ. ಓಕೆ ಅಣ್ಣ. ಈಗ ಒಂದು ವರ್ಷದಿಂದ ಸಾಕಿದ್ದೀರಣ್ಣ, ಏನೇನು ಮೇವು ಕೊಡ್ತಾ ಇದ್ರಣ್ಣ ವರ್ಷದಿಂದ?
ನಾವು ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಜೋಳದ ನುಚ್ಚು.
ಅಣ್ಣ
ಇವಾಗ ಜಾತ್ರೆಗೆ ಏನು ಸ್ಪೆಷಲಾಗಿ ಸ್ವಲ್ಪ ಕಡಲೆ ಬುರಿ ಕೊಟ್ಟಿದ್ದೀವಿ.
ಅಂದ್ರೆ ಒಳ್ಳೆ ಬಣ್ಣನೂ ಬಂದವಣ್ಣ. ಏನು ಬೆಲೆ ಹೇಳ್ತೀರಣ್ಣ?
360.
365.
ಹೆಚ್ಚು ಕಮ್ಮಿ ಕುತ್ಕೊಂಡ್ರೆ ಆಯ್ತದೆ,
ಆಯ್ತು,
ಹಾಂ, ಹೌದು ಹೌದು
ವ್ಯಾಪಾರ ಕುತ್ಕೊಂಡ್ರೆ
ರಾಜೇಶ್ ಬಿದ್ದು ಬಂದರೆ ಆಯ್ತು.
ಹೌದು ಹೌದು.
ಆಯ್ತದೆ ಅಣ್ಣ.
ಏ ಗೋಪಾಲ ಬಾ.
ಅಂದ್ರೆ ಅಣ್ಣ ನೀವು ಈ ಜಾತ್ರೆಲಿ ತಗೊಳ್ತೀರ ಅಣ್ಣ ನೀವು?
ಇಲ್ಲ ಇಲ್ಲಿ ತಗೊಳಲ್ಲ.
ಇಲ್ಲಿ ತಗೊಳಲ್ಲ, ತಿರ್ಗಾ ಮುಡುಕ್ತಾರೆ ಮಾಗಡಿ.
ತಗೊಳ್ಳಲ್ಲ. ಮಾಗಡಿ ಅಂದ್ರೆ ಅಣ್ಣ ನೀವು ಮಾಗಡಿಯಲ್ಲಿ ಲೈಕ್ ಮಾಡ್ತೀರಾ ಅಣ್ಣ? ಹೋರಿಗಳು ಎತ್ತುಗಳು ಚೆನ್ನಾಗಿರ್ತವೆ ಕೇಳೋಣ.
ಚೆನ್ನಾಗಿ.
ಇದು ಅಣ್ಣ ನೀವು ಅವರು ಕೂಟ ಮಾಡಿದ್ರಣ್ಣ, ನೀವು ಕೂಟ ಮಾಡಿದ್ದಾ?
ಅವರೇ
ಇಲ್ಲ, ಅವರೇ ಕೂಟ ಮಾಡಿದ್ರು.
ಕೂಟ ಬೆರ್ಸೆ ತಂದಿದ್ದು.
ನಾಲ್ಕಲ್ಲ.
ಕೇಳ, thank you ಅಣ್ಣ.
ಏ ನೀರು ಕೊಡ.
ನಿಮ್ಮ ನಂಬರ್ ಅಣ್ಣ?
9902315444.
ಕೇಳ, thank you ಅಣ್ಣ.
Thanks.
ಏಯ್ ರಾಂಗ್ ಮಾಡ್ತಾವ.
ಇಲ್ಲ ಇಲ್ಲ ಇಲ್ಲ, ನೀನು ನಿಂತ್ಕೊಂಡಿರೋ ರಂಗಲ್ಲ ಅಲ್ಲ.
ಇಲ್ಲ ಇಲ್ಲ, ಏನು
ನೀನು ಯಾವಾಗ ಹೇಳಿದ್ರೆ ಅವಾಗ ನೀರು ಅಂತ.
ಯಜಮಾನ್ರೆ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಮಂಜುನಾಥ್ ಅಂತ, ನಾಗನಾಯಕನಕೋಟೆ, ಹೊಸಕೋಟೆ ತಾಲೂಕು.
ಯಾವ ಊರಣ್ಣ? ಯಾವ ತಾಲೂಕು? ಹೊಸಕೋಟೆ ತಾಲೂಕು. ಅಣ್ಣ ಸಪ್ಲಮ್ಮನ ಜಾತ್ರೆಗೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ಅಣ್ಣ, ನಮ್ಮ ತಂದೆ ನಮ್ಮ ತಾತನವ್ರ ಕಾಲದಿಂದನೂ ಬರ್ತಾನೆ ಇದ್ದೀವಿ ನಾವು. ಇವತ್ತು ನಾವು ಬರ್ತಾನೆ ಇದ್ದೀವಿ.
ಓಕೆ ಅಣ್ಣ, ಜಾತ್ರೆ ನೀವು ತಗೊಳ್ಳೋದ ಅಣ್ಣ ಇಲ್ಲ ಮಾರಕ್ಕೆ ಬಂದಿರೋದಾ? ಇಲ್ಲ ಮಾರಕ್ಕೆ ಬಂದಿರೋದು ಅಣ್ಣ.
ಅಣ್ಣ, ನಾವು ಮಾರಕ್ಕೆ ಬಂದಿರೋದು.
ಎಷ್ಟು ಜೊತೆ ಕಟ್ಟಿದ್ದೀರಣ್ಣ?
ಅಣ್ಣ, ನಮ್ಮ ಈಗ ಒಂದು ಜೊತೆನೇ ಇರೋದು.
ಒಂದು
ಯಾವಾಗ ಎರಡು ಜೊತೆ ಮೂರು ಜೊತೆ ಇರ್ತಾಯಿದ್ವು. ಇದು ಈ ಸರ್ತಿ ದೊಡ್ಡದು ಒಂದು ಜೊತೆ ಐತೆ
ಜೊತೆ ಏನೆಲ್ಲ ಅಣ್ಣ
ಅಣ್ಣ. ಈ ಕಡೆ ಮಲ್ಪಣ.
ತೋರಿಸ್ಬೋದಣ್ಣ ಯಾವ ಅಂತ?
ಹಾಂ, ನೋಡಿ.
ಬನ್ನಿ ಅಣ್ಣ, ಆರಾಮ. ಕಡೆನಾ ಅಣ್ಣ?
ಹಾಂ
ಎಬ್ಬಸ್ ಎದೆಲ್ತವಣ್ಣ? ಇಲ್ಲ ಮಲಿಕೊಂಡ್ರೆ ಮಲಿಕೊಳ್ಳಿ ಬಿಟ್ಟರೆ ಪರವಾಗಿಲ್ಲ, ತೊಂದರೆ ಇಲ್ಲ ಅಣ್ಣ. ಏನು ಬೆಲೆ ಹೇಳ್ತೀರಣ್ಣ?
ಅಣ್ಣ, ಈಗ 5 ಲಕ್ಷ ಹೇಳ್ತಾ ಇದ್ದೀವಿ.
ಕಡೆ ಅಣ್ಣ ಜೋರಾಗಿ ಅವೇ ಅಣ್ಣ.
ಹೌದಣ್ಣ,
ಕೊಂಬೆದ ಅಣ್ಣ ಪ್ಯಾಚ್ ಇಲ್ಲಿ ಗಂಟೆ ಮಾಡಿಸಿರೋದು ಇಷ್ಟೇ ಅಣ್ಣ.
4 ಲಕ್ಷ ಆಯ್ತು
ಹಾಂ, ಅಂದರೆ ಅಣ್ಣ ಜಾತ್ರೆಗೆ ನೀವು ಎಷ್ಟು ದಿವಸದಿಂದ ಸಾಕ್ತಾ ಇದ್ದೀರಣ್ಣ?
ಅಣ್ಣ. ನಾವು ವರ್ಷದಿಂದ
ವರ್ಷದಿಂದ ಸಾಕ್ತಾ ಇದ್ದೀರಾ ಅಣ್ಣ. ನೀವು ಎಲ್ಲಿ ತಂದಿದ್ದೀರಣ್ಣ?
ಅಣ್ಣ, ನಾವು ಕನಕಪುರದ ಹತ್ರ.
ಅಂದರೆ ಮನೇಲಿ ತಂದಿದ್ದಾ?
ಹೌದು.
ಅವ್ರು ಕೂಟ ಮಾಡಿದ್ರಾ ನೀವು ಕೂಟ ಮಾಡಿದಾ?
ಇಲ್ಲ ಇಲ್ಲ, ಅವರೇ ಕೂಟ ಮಾಡಿದ್ರು, ನಾವು ತಗೊಂಬಂದ್ವಿ.
ಹಾಂ,
ನಾವು ಕೆಲಸ ಹೊಡ್ಕೊಂಡು ಇದು ಮಾಡ್ಕೊಂಡಿದ್ವಿ.
ಕೆಲಸನೂ ಮಾಡ್ತೇವೆ ಅಣ್ಣ.
ನಾವು ಎನಿ ಟೈಮು ಮಾಡ್ತೀವಿ ಎಲ್ಲ ಕೆಲಸನೂ.
ಬಲ್ಗೋ ಎನಿ ಟೈಮ್ ಕೆಲಸ ಮಾಡ್ತೇವೆ, ಎಲ್ಲ ಕೆಲಸನೂ ಮಾಡ್ತೇವೆ. ಓಕೆ ಅಣ್ಣ, ಈಗ ಜಾತ್ರೆಗೆ ಅಂದ್ಬಿಟ್ಟು ಏನೋ ತಿಂಡಿ ಸ್ಪೆಷಲಾಗಿ ಕೊಟ್ಟಿದ್ರಣ್ಣ?
ಅಣ್ಣ, ಸ್ಪೆಷಲ್ ತಿಂಡಿ ಏನೂ ಇಲ್ಲ, ಮಾಮೂಲಿ ನಾವು ಒಣಮೇವೆ ಅಣ್ಣ.
ಏನಿಲ್ಲ. ಒಣಮೇವ ಹಸಿಮೇವ ಅಣ್ಣ ಜಾಸ್ತಿ? ಒಣಮೇವು. ಓಕೆ ಅಣ್ಣ, ಕೈ ತಿಂಡಿ ಏನು ಕೊಡಿರಣ್ಣ?
ಅಣ್ಣ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು ಅಷ್ಟೇ ಅಣ್ಣ.
ಓಕೆ, ನಿಮ್ಮ ನಂಬರ್ ಅಣ್ಣ?
9945880978.
ಓಕೆ ಅಣ್ಣ, ಒಂದ್ಸತಿ ಎಬ್ಬಿಸ್ತೀರಣ್ಣ ನೋಡೋಣ. ಜೋರಾಗಿ ಅವೇ ಅಣ್ಣ. ಕೆಲಸ ಚೆನ್ನಾಗಿ ಮಾಡ್ತೇವೆ ಅಣ್ಣ, ಎಲ್ಲ ಕೆಲಸನೂ.
ಹೌದಣ್ಣ, ಇವಾಗ ಹೆಂಗವ ಹಂಗಣ್ಣ, ಇದೇ ಬಲ್ಗೋಲ್, ಇದೇ ಎಡಗಲ್ಲ.
ಬಲ್ಗೋಲ ಎಡಗೋಲ ಅಣ್ಣ? ಹೆಂಗೋ. ಹಾಂ, ಓಕೆ ಅಣ್ಣ, ಸರಿ. ಇದ್ದಾರೆ ಇವತ್ತು. ಅಣ್ಣ ನಮಸ್ಕಾರ ಅಣ್ಣ, ಜಾತ್ರೆಗೆ ಬಂದಿದ್ದೀರಣ್ಣ, ಜಾತ್ರೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅಣ್ಣ ನಮಸ್ಕಾರ. ಅಣ್ಣ ಜಾತ್ರೆ ನೋಡಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿರೋದು. ಏನಕ್ಕೆ ಅಂದರೆ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅಂತ ನಮ್ಮ ಅಣ್ಣ ಹೇಳಿದ್ದಾರೆ. ಖಂಡಿತ ನಾನು ಇದನ್ನ ಜಾತ್ರೆ ನೋಡಿ ಫಸ್ಟ್ ಟೈಮ್ ನೋಡ್ತಾ ಇರೋದು. ಏನಕ್ಕೆ ಅಂದರೆ ನಮ್ಮ ಹಳ್ಳಿ ಕಡೆ ನಾನು ಇವತ್ತರೆಗೂ ನೋಡಿಲ್ಲ ಈ ಥರ ಜಾತ್ರೆ ಮಾಡ್ತಿರೋದು. ಖುಷಿ ಪಡ್ತೀನಿ ಈ ಥರ ಜಾತ್ರೆ ನೋಡೋಕ್ಕೆ. ಮತ್ತು ಇಷ್ಟು ಜನ ಎಲ್ಲೋ ಬೇರೆ ಕಡೆ ಸ್ಟೇಟಿಂದ ಬಂದು, ಆಂಧ್ರದಿಂದ ಬಂದಿದ್ದಾರೆ, ತುಂಬ ಖುಷಿ ಆಗುತ್ತೆ. ಇದೆಲ್ಲ ಕಾರಣ ಬಂದು ನಮ್ಮ ವರ್ತೂರನ್ನ ಸಂತೋಷಣ್ಣವ್ರ ಅವ್ರ ಕಡೆಯಿಂದನೇ. ಏನಕ್ಕೆ ಅಂದರೆ ತುಂಬ ಜನ ಹಳೆಬ್ರು ಮಾಡಿದ್ದಾರೆ, ಬಟ್ ಇದನ್ನ ಗೊತ್ತಾಗೋ ಥರ ಮಾಡಿರೋದಂದರೆ ನಮ್ಮ ಸಂತೋಷಣ್ಣವರು. ಜೈ ಹಳ್ಳಿಕಾರ್ ಅಂತ ನಾವು ವರ್ತೂರ್ ಸಂತೋಷಣ್ಣವರು ನಾವು ಇದನ್ನ ಬೆಳೆಸಲೇಬೇಕು. ಅವ್ರು ಹೇಳ್ದಂಗೆ ಖಂಡಿತ ಮಾಡಬೇಕು. ನೆಕ್ಸ್ಟ್ ಅದೇ ಜಾತ್ರೆ ಇವಾಗ ಮಾರ್ಚಲ್ಲಿ ರೇಸ್ಗೆ, ಹೋದ್ ಸರಿ ರೇಸ್ಗೆ ಒಂದು ಇಷ್ಟು ಜನ ಅಂತ ಬಂದಿದ್ರು. ಈ ಸರಿ ನೆಕ್ಸ್ಟ್ ರೇಸ್ಗಂತೂ ತುಂಬ ದೊಡ್ಡದಾಗಿ ಮಾಡ್ತಾ ಇರೋದು. ತುಂಬ ಆಲ್ಮೋಸ್ಟ್ ಯಾರು ಸೆಲೆಬ್ರಿಟೀಸ್ ಎಲ್ಲ ಬರ್ತಾಯಿದ್ದಾರೆ. ಖಂಡಿತ ಸಪೋರ್ಟ್ ಮಾಡಿ. ಮಾರ್ಚಲ್ಲಿ ಇರುತ್ತೆ ಡೇಟು, ಅದೆಲ್ಲ ಅನೌನ್ಸ್ ಮಾಡ್ತಾರೆ. ಸಪೋರ್ಟ್ ಈ ಥರನೇ ಮಾಡಬೇಕು. ಮತ್ತು ಇನ್ನೊಂದು ಏನಂದರೆ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ನಮ್ಮನ್ನ ಹೇಳಿದ್ದು ಖಂಡಿತ. ಜೈ ಹಳ್ಳಿಕಾರ್.
Okay bro, thank you. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ದೇವರಾಜ್ ಅಂತ, ಕಾಚರ್ಕ್ನಲ್ಲಿ, ಹೊಸಕೋಟೆ ತಾಲೂಕು.
ಅಣ್ಣ ಯಾವ ಊರಣ್ಣ? ಯಾವ ತಾಲೂಕು? ಹೊಸಕೋಟೆ ತಾಲೂಕು. ಅಣ್ಣ ಏನು ಕೊಂಬೆ ಎರಿತಾ ಇರೋದಣ್ಣ?
ಹ್ಞೂ ಅಣ್ಣ,
ಅಂದರೆ ಅಣ್ಣ ಜಾತ್ರೆಗೆ ಅಂತ ರೆಡಿ ಮಾಡಿರ್ಲಿಲ್ವಾ?
ಮನೆಗಲ್ಲಿ ರೆಡಿ ಮಾಡೋಕೆ ಟೈಮ್ ಇರಲಿಲ್ಲ, ಇಲ್ಲಿ ಮಾಡ್ತಾಯಿದ್ರೆ
ಅಣ್ಣ ಕೊಂಬೇರಿಯೋದು ಏನು ಕಣ ಇವಾಗ?
ಸ್ವಲ್ಪ ಶೈನಿಂಗ್ ಕಾಣಿಸ್ಲಿ ಅಂತ ಸ್ವಲ್ಪ
ಸರಿ ಚೆನ್ನಾಗಿ ಕಾಣಲಿ ಅಂತ. ಈಗ ಎರೀರಣ್ಣ ನೋಡೋಣ, ಗಾಜಲ್ಲಿ ಏರಿಯೋದಣ್ಣ?
ಗಾಜಲ್ಲಿರೋದೇನೋ ಮಾಡ್ಸೈತೆ, ಈಗ ಸ್ವಲ್ಪ ಗಲೀಜಾಗೈತಲ್ಲ, ಅದಕ್ಕೆ ಸ್ವಲ್ಪ
ಓಕೆ ಅಣ್ಣ, ಕೊಂಬು ಮಾಡಿಸಿಲ್ಲ ಇವಕ್ಕೆ? ಹಾಂ, ಶೈನಿಂಗ್ ಬರಲಿ ಅಂತ ಅಣ್ಣ, ಏನು ತೊಂದರೆ ಇಲ್ಲ ಅದರಿಂದ.
ಏನು ತೊಂದರೆ ಇಲ್ಲ ಅಣ್ಣ.
ಓಕೆ ಅಣ್ಣ, ಇದೇನಲ್ಲ ಅಣ್ಣ?
ಎರಡಲ್ಲ ಅಣ್ಣ,
ಎರಡಲ್ಲೂ ಸಿಂಗಲ್ ಅಣ್ಣ ಇದು?
ಒಂದು ಜೊತೆ ಅಣ್ಣ, ಅಲ್ಲ
ಕೂಟ ಆಯ್ತಾ ಅಣ್ಣ? ಓಕೆ ಅಣ್ಣ, ಮಾಡಿ ಅಣ್ಣ. ರಕ್ತ ಏನು ಬರಲ್ವ ಅಣ್ಣ?
ರಕ್ತ ಬರಲ್ಲ ಅಣ್ಣ, ಮಾಮೂಲಿ ನಮ್ಮ ಉಗುರು ಕೆರೆ ಎಲ್ಲ ಆ ಥರ ರಕ್ತ ಏನು ಬರ್ತದೆ, ಗಲೀಜಾಗೈತಲ್ಲ ಅದಕ್ಕೆ ನೋಡಿ ಸರ್ ಒಂದು ಸ್ವಲ್ಪ ಬುಡ ದಪ್ಪಣ ಕೆರಿತಾರೆ.
ಹಾಂ, ದಪ್ಕೊಂಬಲ್ವಣ್ಣ ಇವು ಒಂಚೂರು? ಹಾಂ ಸರಿ ಮಾಡಿರಿ. ನಮಸ್ಕಾರ ಅಕ್ಕ, ನೀವೆಲ್ಲ ಎಲ್ಲಿಂದ ಬಂದಿರೋದು?
ನಮಸ್ಕಾರ, ಕೋಲಾರಿಂದ ಬಂದಿದೀವಿ ಸರ್ ನಾವೆಲ್ಲ.
ಕೋಲಾರಿಂದ ಬಂದಿದ್ದೀರಾ. ಸಪ್ಪಲಮ್ಮ ಜಾತ್ರೆ ವರ್ಷ ವರ್ಷ ಬರ್ತೀರಾ?
ಹೌದು ಸರ್, ಇದು 6ನೇ ವರ್ಷ, ಇದು 6ನೇ ವರ್ಷ ವರ್ಷನೂ ಬರ್ತೀವಿ.
ಜೋರಾಗಿ ಮಾಡ್ತೀರಾ?
ಹೌದೌದು ಸರ್, ಜೋರಾಗೆ ಮಾಡ್ತೀವಿ.
ಅಂದರೆ ನೀವು ಜಾತ್ರೆಯಲ್ಲಿ ಏನೇನು ನೋಡೋಕೆ, ನಿಮ್ಗೆ ಏನು ಇಷ್ಟ ಜಾತ್ರೆಯಲ್ಲಿ?
ದನಗಳೇ ಇಷ್ಟ ನಮ್ಗೆ, ದನಗಳೇ.
ದನ,
ಹಳ್ಳಿ ಕಾರ್, ಹಳ್ಳಿ ಕಾರ್ ನಾವು ನಮ್ಗೆ ಅದೇ ಇಷ್ಟ ಸರ್.
ಹಳ್ಳಿ
ಎಲ್ಲಾ ಜಾತ್ರೆದಲ್ಲಿ ನಮ್ಗೆ ಇಷ್ಟ ಆಗೋದು ದನಗಳೇ. ನಮ್ಗೆ ಅದು ನೋಡಕ್ಕೆ ಒಂದ್ ಚಂದ.
ಅಂದರೆ ಜನ ಜೋರಾಗಿ ಸೇಲ್ತಾರ ಸಪ್ಪಲಮ್ಮ ಜಾತ್ರೆಗೆ?
ಹೌದೌದು, ಲಕ್ಷ ಲಕ್ಷ ಜನ ಸೇರ್ತಾರೆ. ಜನಗಳು ಕಾಲಿಡಕ್ಕೆ ಹೆಜ್ಜೆ ಇಲ್ಲ, ಕಮ್ಮಿ ಆಗ್ತಾ ಇಲ್ಲ, ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿನೇ ಆಗ್ತಾರೆ ಜನಗಳು.
ಓಕೆ ಅಕ್ಕ, ಎಲ್ಲ ಜಾತ್ರೆ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡೋಗಿ, ಜಾತ್ರೆ ವೈಬ್ಸ್ನ ಎಂಜಾಯ್ ಮಾಡಿ. Thank you.
ಹೋಗಿ ವರ್ಷ ವರ್ಷ ನೀವು ನಿಮ್ಗೂ ದೇವ್ರು ಚೆನ್ನಾಗಿ ಒಳ್ಳೇದ್ ಮಾಡಿ, ಇನ್ನ ವಿಡಿಯೋ ಮಾಡಿ, ಚೆನ್ನಾಗಿ ಪೋಸ್ಟ್ ಮಾಡಿ, ದೇವ್ರು ಚೆನ್ನಾಗಿಟ್ಟಿರ್ಲಿಪ್ಪ.
Thank you ಅಕ್ಕ, thank you, thank you bro. ನಮಸ್ಕಾರ
ನಮಸ್ಕಾರ ಅಣ್ಣ.
ಬ್ರೋ, ನಿಮ್ಮ ಹೆಸರು?
ಸಂಜಯ್ ಅಂತ.
ಎಲ್ಲಿಂದ ಬಂದಿರೋದು?
ವೈಟ್ ಫೀಲ್ಡ್ ಹತ್ರ ಚನ್ನಸಂದ್ರ.
ವೈಟ್ ಫೀಲ್ಡ್ ಅದ ಚನ್ನಸಂದ್ರ. ನೀವು ಸಪ್ಲಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಬ್ರೋ?
ನಾವು ಬರ್ತಾ ಇದೀವಿ ಬ್ರೋ, ಇದೇ ವರ್ಷ ಫಸ್ಟ್ ವರ್ಷ ಹೋರಿ ಹಾಕಿರೋದು.
ಇದೇ ವರ್ಷ ಹೋರಿ ಹಾಕಿರೋದು, ವರ್ಷ ವರ್ಷ ಬರ್ತೀರಾ?
ಹಾಂ, ಬಂದಿರೋದು.
ಈ ಸತಿ ಎಷ್ಟು ಜೊತೆ ಹಾಕಿದ್ದೀರಣ್ಣ?
ಒಂದೇ ಜೊತೆ.
ಒಂದೇ ಜೊತೆ. ತಿಳಿಸ್ಕೊಡ್ಬೋದಣ್ಣ, ಏನು ಏಜ್ ಅಣ್ಣ ಇವು?
ಇದು ಬಂದು 1.65.
1.65. ಅಣ್ಣ, ಇದು ಅಲ್ಲಾಗಿದೆ.
ಒಂದು ಅಲ್ಲಾಗಿದೆ, ಇನ್ನೊಂದು ಅಲ್ಲಾಗಿಲ್ಲ.
ಕೂಟ ಮಾಡಿದ್ದೀರಣ್ಣ?
ಹಾಂ, ಕೂಟ ಮಾಡಿರೋದು.
ಅಣ್ಣ, ಇದು ನೋಡೋಕೆ ವಿಶೇಷವಾಗೈತೆ ಅಣ್ಣ, ಕೊಂಬು ಫುಲ್ಲು ಕಬ್ಬಣ್ಣ ಐತೆ, ಅದ್ರ ಬಗ್ಗೆ ಏನು ಹೇಳ್ತಿದ್ದೀರಣ್ಣ?
ಅದೇನಿಲ್ಲ ಬ್ರೋ, ಅದು ಜಾತಿ ಜಾತಿ ಮೇಲೆ ಬಂದಿದೆ.
ಜಾತಿ ಮೇಲೆ ಕಬ್ಬಣ್ಣ ಬಂದಿರೋದು ಫುಲ್ಲು. ಅಲ್ಲಿ ತೋರಿಸ್ತೀರಣ್ಣ? ಹಾಂ ಅಣ್ಣ, ಹಾಂ ಹಾಂ ಬಂದೆ ಅಣ್ಣ.
ಇದಿನ್ನ ಅಲ್ಲಿಲ್ಲ.
ಅಲ್ಲಿಲ್ಲ. ಏನು ಬೆಲೆ ಹೇಳ್ತೀರಣ್ಣ?
ಹಾಂ, 1.65 ಹೇಳಿ.
1.65. 1.65 ಹೇಳ್ತೀರಣ್ಣ, ಹೆಚ್ಚು ಕಮ್ಮಿ ಕೊಡ್ತೀರಾ ಬೆಲೆಗೆ ಬಂದರೆ? ನಂಬರ್ ಹೇಳ್ತೀರಣ್ಣ?
8861613529.
ಓಕೆ ಅಣ್ಣ, thank you. ಅಣ್ಣ ಜೋರ ಮಾತಾಡೋಣ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ಅಣ್ಣ ಲೋಕೇಶ್.
ಲೋಕೇಶ್ ಅಣ್ಣ, ಬೀಚ್ ತಂದಿದ್ದೀರಾ ಸಪ್ಲಮ್ಮನ ಜಾತ್ರೆಗೆ, ಎಷ್ಟೆಲ್ಲ ಐತಣ್ಣ?
ಹಾಂ ಅಣ್ಣ, ಎರಡಲ್ಲು.
ಎರಡಲ್ಲ ಅಣ್ಣ, ಕ್ರಾಸ್ ಮಾಡ್ತಾ ಇದ್ದೀರಾ ಅಣ್ಣ?
ಹಾಂ, ಮಾಡ್ತಾ ಇದೀವಿ ಅಣ್ಣ.
ಯಾವ ಊರಿಗೆ ಹುಟ್ಟಿದ್ದೀರಾ ಬರ್ತಾ?
ಅಣ್ಣ, ಏಳ್ಗಲ್ಲಿವರೆಗೆ.
ಏಳಗಲ್ಲಿ ಓರಿ ತಂದಿರೋದು. ಅಣ್ಣ ನೀವು ಎಲ್ಲಿಂದ ತಂದಿದ್ದೀರಣ್ಣ?
ಅಣ್ಣ, ಆಯನ ಹತ್ರ, ರವಿ ಅಣ್ಣ ಹತ್ರ ಏಳ್ಗಲ್ಲಿ.
ಏನ್ ಹೆಸರು ಇಟ್ಟಿದ್ದೀರಾ ಓರಿಗೆ?
ಅಣ್ಣ, ರಾವಣ.
ರಾವಣ.
ಹಾಂ
ಓಕೆ ಅಣ್ಣ, ಚೆನ್ನಾಗೈತಿಲ್ಲ ಅಣ್ಣ. ಕರಗಳು ಬಿದ್ದಾವ ಅಣ್ಣ?
ಅಣ್ಣ, ಇವಾಗ ಒಂದೇ ಒಂದು ಕರ ಬಿದ್ದೈತೆ.
ಎಂತ ಕರ ಬಿದ್ದಣ್ಣ?
ಹೆಣ್ಣು ಕರ, ಚೆನ್ನಾಗೈತೆ.
ಚೆನ್ನಾಗೈತಾ?
ಹಾಂ, ಚೆನ್ನಾಗೈತೆ.
James Kannada Vlogs ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ.
Kannada vlog.
ಏನಾದರೂ ಲೋಪದೋಷಗಳಿದ್ದರೆ ಕಮೆಂಟ್ ಮುಖಾಂತರ ನೀಟಾಗಿ ತಿಳಿಸ್ರಿ. ಏಸ್ಕೆ ಅಂತಂದು ಹಾಕ್ಬೇಡ್ರಿ ಕಮೆಂಟ್ಗಳಲ್ಲಿ. ಯಾಕಂತಂದರೆ ಬೆಳೆಯೋರಿಗೆ ಅದೊಂದು ಏನಂತಂದರೆ ಒಂದು ಬೂಸ್ಟ್ ಇದ್ದಂಗೆ ನಾವು ಕೊಡೋ ಒಳ್ಳೆ ಕಮೆಂಟ್ಸ್. ಅದೇ ದಯವಿಟ್ಟು ಈ ಹುಡುಗನಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಇದು ಮಾಡಿರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.